ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟ್ರಮಣ ಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ
ತಮಗೂ ಸ್ವಾಗತ ಕೊಟ್ರಿ.
ಕರ್ನಾಟಕ ಸರ್ಕಾರ ಭೂ ಸುಧಾರಣೆ ಕಾಯ್ದೆಗೆ ತಿದ್ದುಪಡಿ ತರ್ತಾ ಇದೆ ಮತ್ತು ದುಡ್ಡಿದ್ದವರು ಯಾರೂ ಕೂಡ ಕೃಷಿಕರಾಗಿರಬೇಕಾಗಿಲ್ಲ, ಇನ್ನು ಭೂಮಿ ಖರೀದಿಸಬಹುದು ಅನ್ನೋದು ಆ ಕಾನೂನಿನ ಸಾರಾಂಶ. ಏನಾಗ್ತದೆ, ಏನಾಗ್ಲಿಕ್ಕಿದೆ ಇದರ ಪರಿಸ್ಥಿತಿ ಮುಂದೆ?
ಈ ಕಾನೂನಿನ ತಿದ್ದುಪಡಿಯಿಂದ ಆಗುವುದೇನು ಅಂತ, ಒಂದು ಭೂ ಮಾಲೀಕತ್ವದ ಮಿತಿಯನ್ನು ದ್ವಿಗುಣಗೊಳಿಸಲಾಗಿದೆ, ಇನ್ನೊಂದು ರೈತರಲ್ಲದವರು ಕೂಡ ಕೃಷಿ ಭೂಮಿಯನ್ನು ಖರೀದಿ ಮಾಡ್ಬೋದು ಅಂತ. ಇದರ ಪರಿಣಾಮಗಳು ಏನಾಗುತ್ತೆ? ಒಂದು ಮೇಲ್ನೋಟಕ್ಕೆ ಎಲ್ಲರಿಗೂ ಸ್ಪಷ್ಟವಾಗುವ ಹಾಗೆ ಇದು ಉದ್ಯಮಿ ಉದ್ಯಮಿಗಳ ಪರವಾದ, ಕೃಷಿಕರಲ್ಲದವರ ಪರವಾದ ಒಂದು ತಿದ್ದುಪಡಿ ಅನ್ನೋದು ಭಾಳ ಸ್ಪಷ್ಟ. ಇದಕ್ಕೆ ಪ್ರತಿಕ್ರಿಯೆಗಳು ಬಂದಿವೆ. ಒಂದೊಂದು ಪ್ರತಿಕ್ರಿಯೆಗಳನ್ನು ನೋಡೋಣ. ನಮಗಿಂತ ಜ್ಞಾನವಂತರು, ತಿಳುವಳಿಕೆ ಇರುವವರು ಪ್ರತಿಕ್ರಿಯೆಗಳನ್ನು ನೀಡಿದ್ದಾರೆ. ದೇವನೂರು ಮಹಾದೇವ ಅವರು ಕನ್ನಡದ ಖ್ಯಾತ ಕವಿಗಳು, ಸಾಹಿತಿಗಳು, ಒಂದು ಸಂತರಿದ್ದಾಗ ಅವ್ರು ಏನು ಹೇಳ್ತಾರೆ ಈ ಬಗ್ಗೆ? ಭೂಮಿ ಖರೀದಿಯ ಗರಿಷ್ಠ ಮಿತಿಯನ್ನು ಹೆಚ್ಚಿಸಿದ್ದಲ್ಲಿ ಹೆಚ್ಚು ಜನ ಜಮೀನನ್ನು ಖರೀದಿಸಲು ಪ್ರಾರಂಭಿಸಿದರೆ ರೈತರ ಜಮೀನಿನ ಬೆಲೆಯು ಸ್ವಾಭಾವಿಕವಾಗಿ ಹೆಚ್ಚಾಗುತ್ತದೆ. ಬೇರೆ ರಾಜ್ಯದಲ್ಲಿ ಈ ಕಾನೂನು ಅಸ್ತಿತ್ವದಲ್ಲಿಲ್ಲ ಎಂಬುದಾಗಿ ತಿದ್ದುಪಡಿ ಪ್ರಸ್ತಾವನೆ ಹೇಳುತ್ತೆ. ತಿದ್ದುಪಡಿ ಏನು ಹೇಳುತ್ತೆ ಅನ್ನೋದು ಮೊದಲು ಅವರು ಕೋಟ್ ಮಾಡಿದ್ದಾರೆ. ಯಾವ ರಾಜ್ಯದಲ್ಲೂ ಅಸ್ತಿತ್ವದಲ್ಲಿರದ ಕಾನೂನನ್ನು ತಿದ್ದುಪಡಿ ಮಾಡಲು ರಾಜ್ಯ ಸರ್ಕಾರ ಹೊರಟಿದೆ. ಯಾರು ಬೇಕಾದರೂ ಭೂಮಿ ಖರೀದಿಸಬಹುದು ಎಂದು ಹೇಳುತ್ತದೆ. ಆಗ ಭೂಮಿ ಉಳ್ಳವರ ಸ್ವತ್ತಾಗುತ್ತದೆ. ತಕ್ಷಣಕ್ಕೆ ಬೆಲೆ ಬರುತ್ತದೆ ನಿಜ, ಆದರೆ ನಿಧಾನವಾಗಿ ರೈತ ಗತಕಾಲಕ್ಕೆ ಸೇರಿ ಹೋಗುತ್ತಾನೆ. ಈ ಆಲೋಚನೆ ತುಂಬ ವಿನಾಶಕಾರಿಯಾದುದು ಅಂತಾರೆ ದೇವನೂರು ಮಹಾದೇವ. ಕಡಿದಾಳ ಶಾಮಣ್ಣ, ರೈತ ಹೋರಾಟಗಾರರು ಶಿವಮೊಗ್ಗದವರು, ಅವ್ರೇನು ಹೇಳ್ತಾರೆ? ಮಿತಿ ಇಲ್ಲದೆ ಎಲ್ಲರಿಗೂ ಭೂಮಿ ಖರೀದಿಸುವ ಅವಕಾಶ ನೀಡಿದರೆ ಶ್ರೀಮಂತರು ಅಧಿಕ ಬೆಲೆಯ ಆಮಿಷ ನೀಡಿ ಬೇಕಾದಷ್ಟು ಭೂಮಿ ಖರೀದಿಸುತ್ತಾರೆ. ಸಣ್ಣ ರೈತರು ಭೂಮಿ ಕಳೆದುಕೊಂಡು ನಿರ್ಗತಿಕರಾಗುತ್ತಾರೆ. ಭೂಮಿ ಖರೀದಿಸಲು ಇದ್ದ ಕೃಷಿಯೇತರ ಆದಾಯದ ಮಿತಿ ಹೆಚ್ಚಳವನ್ನು ನಾನು ಈ ಹಿಂದೆ ವಿರೋಧಿಸಿದ್ದೆ ಅಂತ ಅವರು ಅಂತಾರೆ. ಸೊ ಆದರೆ ಸ್ವಾಗತಿಸುವವರು ಯಾರು? ಈಗ ಕಡಿದಾಳ್ ಶಾಮಣ್ಣಂಥವರು, ದೇವನೂರಂಥವರು ವಿರೋಧಿಸ್ತಿದ್ದಾರೆ, ವಿರೋಧಿಸಿದವರ ಪಟ್ಟಿ ಇದೆ. ಸೊ ಇದನ್ನು ಯಾರ್ಯಾರು ಸ್ವಾಗತಿಸ್ತಿದ್ದಾರೆ ಅನ್ನೋದು ನೋಡಿಬಿಟ್ರೆ ಇದು ಯಾರ ಪರವಾಗಿದೆ ಅಂತ ಗೊತ್ತಾಗುತ್ತೆ ನಿಮಗೆ. ಇದು ಒಂದು F K C C I ಮಾಜಿ ಅಧ್ಯಕ್ಷರು ಜಿ ಆರ್ ಬಂಗೇರ ಅವರು, ಅವರು ಒಟ್ಟಾರೆ ಕೃಷಿ ಕ್ಷೇತ್ರದ ಅಭಿವೃದ್ಧಿಗೆ ಇದು ಪೂರಕ ಅಂತಾರೆ. ಆರ್ ರಾಜು ಕಾಸಿಯಾ ಅಧ್ಯಕ್ಷರು, ಕಾಸಿಯಾ ಇದನ್ನು ಸ್ವಾಗತಿಸುತ್ತೆ ಅನಿಸ್ತಾರೆ. F K C C I ಈಗಿನ ಅಧ್ಯಕ್ಷರು ತೆಲಂಗಾಣ, ತಮಿಳುನಾಡು ಅಲ್ಲಿ ಈ ವ್ಯವಸ್ಥೆ ಇದೆ, ಮುಖ್ಯಮಂತ್ರಿ ಯಡಿಯೂರಪ್ಪ ಹೋಗಿ ಬಂದ ಮೇಲೆ ಆ ವ್ಯವಸ್ಥೆ ನೋಡಿ ಮಾಡಿದ್ದಾರೆ, ಭಾಳ ಇದಾಯಿತು, ಜಮೀನಿಗಾಗಿ ಮೂರು ನಾಲ್ಕು ವರ್ಷ ನಾವು ಕಾಯಬೇಕಾಗಿತ್ತು. ಸೊ ಆದ್ದರಿಂದ ಅಂಥ ಒಂದು ಸಮಸ್ಯೆ ಬಗೆಹರಿಯುತ್ತೆ ಅನ್ನುವ ಮಾತನ್ನು ಅಂತ. ಅಂದರೆ ಇಂಡಸ್ಟ್ರಿ ವಲಯ ಇದನ್ನು ಸ್ವಾಗತಿಸಿದೆ, ಕೈಗಾರಿಕೆಗಳು ಇದನ್ನು ಸ್ವಾಗತಿಸಿವೆ, ಉದ್ಯಮಿಗಳು ಇದನ್ನು ಸ್ವಾಗತಿಸಿವೆ, ಉದ್ಯಮಪತಿಗಳು ಇದನ್ನು ಸ್ವಾಗತಿಸಿದ್ದಾರೆ. ಆದರೆ ವಿರೋಧ ಮಾಡ್ತಾ ಇದ್ದವರು ಯಾರು? ವಿರೋಧ ಮಾಡ್ತಾ ಇರುವವರು ದೇವನೂರು ಮಹಾದೇವ ಅಂತವರು, ಕಡಿದಾಳ್ ಶಾಮಣ್ಣ ಅಂತವರು, ಹಾಗೆಯೇ ರೈತ ಸಂಘದ ಇವರು ಬಾಬಾಗೌಡ ಪಾಟೀಲ್ ಒಂದು ಮಾತನ್ನು ಹೇಳ್ತಾರೆ, ಇದು ಬೀದಿಗೆ ಬೀಳ್ತಾರೆ ರೈತರು ಇದರಿಂದ ಅಂತ. ನೋಡಿ, ಭೂ ಸುಧಾರಣಾ ಕಾಯ್ದೆ ತಿದ್ದುಪಡಿಯಿಂದ ಶ್ರೀಮಂತರಿಗೆ, ಕಾರ್ಪೊರೇಟ್ ಸಂಸ್ಥೆಗಳಿಗೆ ಮಾತ್ರ ಲಾಭ ಆಗುತ್ತೆ, ಕೃಷಿಯನ್ನೇ ನೆಚ್ಚಿಕೊಂಡು ಬದುಕುತ್ತಿರುವ ರೈತರಿಗೆ ಯಾವುದೇ ದಾಗಲ್ಲ ಅಂತಾರೆ ಬಾಬಾಗೌಡ ಪಾಟೀಲರು. ಅದರಂತೆ ಬಿ ಆರ್ ಪಾಟೀಲ್ ಮಾಜಿ ಶಾಸಕರು ಹೇಳ್ತಾರೆ, ಕೂಲಿ ಆಳ್ಗಾಡಾಗಿ ಹೋಗ್ಬಿಡ್ತಾರೆ ರೈತರು ಅನ್ನೋ ಮಾತನ್ನು ಅವರು ಹೇಳ್ತಾರೆ. ಇನ್ನು ಎಲ್ಲ ಕಡೆ ರೆಸಾರ್ಟ್ಗಳ ತ ತಲೆ ಎತ್ತವೆ, ಭಾಳ ಅನುಕೂಲ ಆಯಿತು ಅಂತ ಯಾರೋ ಜಗದೀಶ್ ಪಾಟೀಲ್ ಉದ್ಯಮಿ ಹೇಳ್ತಾ ಹೋಗ್ತಾರೆ. ಸೊ ಹಾಗೆಯೇ ಭೂಮಿಯ ಹೂಡಿಕೆ ಹೆಚ್ಚಳ ಆಗುತ್ತೆ ಅಂತ ಕಿಶೋರ್ ಜನ್ ಕೆಡ್ರಾಯ್ ರಾಜ್ಯ ಘಟಕದ ಅಧ್ಯಕ್ಷರು ಹೇಳ್ತಾರೆ. ಅಸೋಜಾಮ್ ಅದ್ ರಾಜ್ಯ ಘಟಕದ ಅಧ್ಯಕ್ಷರು ಎಲ್ಲ ಸ್ವಾಗತಿಸ್ತಾರೆ. ಸೊ ಈ ಸ್ವಾಗತ ಮತ್ತು ವಿರೋಧವನ್ನು ನೋಡಿದಾಗ ನಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಯಾರು ವ್ಯಾಪಾರ ಉದ್ಯಮಿಗಳಿದ್ದಾರೆ, ವ್ಯಾಪಾರಸ್ಥರಿದ್ದಾರೆ, ಅವ್ರಿಗೆ ಸಂತೋಷ ಆಗಿದೆ. ಆದರೆ ಯಾರು ರೈತರ ಪರವಾಗಿದ್ದಾರೆ, ಯಾರು ರೈತರ ಬಗ್ಗೆ ಹೋರಾಟ ಮಾಡ್ತಾರೆ, ಅವರಿಗೆಲ್ಲ ದುಃಖ ಆಗಿದೆ ಅನ್ನೋದು ಬಹಳ ಅಂಶ. ಯಾಕೆ ಏನೋ ನಂತರ ನಾವು ಚರ್ಚೆ ಮಾಡ್ಬೋದು.
ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಏನು ಭೂ ಸುಧಾರಣೆ ಕಾಯ್ದೆ ಇತ್ತಲ್ಲ, ಇದು ಉಳುವವನೇ ಹೊಲದೊಡೆಯ ಅಂತ ಮಾಡ್ತು. ಶ್ರಮಿಕನ ಕೈಗೆ ಜಮೀನು ಸಿಗಬೇಕು, ಉಳ್ಳವರ ಕೈಯಿಂದ ರಾಶಿ ರಾಶಿ ಏನು ಜಮೀನು ಇತ್ತಲ್ಲ ಅದು ಇವರಿಗೆ ಹಂಚಿಕೆಯಾಗಬೇಕು ಅನ್ನೋದು. ಆದರೆ ಮತ್ತೆ ಇವರು ವಾಪಸ್ಸು ದುಡ್ಡಿದ್ದವ್ರ ಕೈಗೆ ವಾಪಸ್ ಕೊಡೋದಕ್ಕೆ ಹೊರಟಿದ್ದಾರೆ. ರೈತರು ಎಲ್ಲಿಗೆ ಹೋಗ್ತಾರೆ ಇನ್ನು?
ಸೊ ಒಂದು ಕೃಷಿಯ ನಾಶ, ಒಂದು ಕೃಷಿ ಒಟ್ಟಾರೆಯಾಗಿ ನಾಶ ಆಗುತ್ತೆ, ಇನ್ನೊಂದು ರೈತರ ನಾಶ ಆಗ್ತಾರೆ. ಸೊ ಮೊದಲು ನನಗೆ ಅನಿಸುವುದು ರೈತ ಮತ್ತು ಭೂಮಿಯ ನಡುವಿನ ಸಂಬಂಧ ಅರ್ಥ ಮಾಡ್ಕೋಬೇಕು. ಈ ದೇಶದ ರೈತರಿಗೆ ಭೂಮಿ ತಾಯಿ, ಅವಳ ಅಮ್ಮ ಅವಳು ಅಲ್ವಾ? ಅವರು ಭೂಮಿ ಹುಣ್ಣಿಮೆಯ ದಿನ ಭೂಮಿಯನ್ನು ಪೂಜೆ ಮಾಡ್ತಾರೆ. ಅಂಥ ಒಂದು ಅವಿನಾಭಾವ ಸಂಬಂಧ ಭೂಮಿಗೂ ಮತ್ತು ರೈತರಿಗೂ ಇದೆ. ಭಾರತೀಯ ಸಂಸ್ಕೃತಿಯ ಬಗ್ಗೆ ಪುಂಖಾನುಪುಂಖವಾಗಿ ಭಾಷಣ ಹೊಡೆಯುವವರಿಗೆ ಭೂಮಿ ಮತ್ತು ರೈತರ ನಡುವಿನ ಸಂಬಂಧ ಅರ್ಥ ಆಗಬೇಕಾಗತ್ತೆ. ಈ ಯಡಿಯೂರಪ್ಪನವರಿಗೆ ಹಸಿರು ಶಾಲು ಹಾಕ್ಬಿಟ್ಟು ರೈತರ ಸಲುವಾಗಿ ನಾನು ಸಪ್ರೇಟ್ ಬಜೆಟ್ ಮಾಡಿದ್ದೀನಿ ಅಂತ ಭಾಷಣ ಕೊಚ್ಕೊಂಡು ಹೋಗೋರಿಗೆ ಭೂಮಿ ಮತ್ತು ರೈತರ ಸಂಬಂಧ ಅರ್ಥ ಆಗದಿದ್ದರೆ ಅದು ಅಪಾಯಕಾರಿಯಾದ್ದು. ಈಗ ಅರ್ಥ ಆಗಿಲ್ಲ. ಏನಾಗುತ್ತೆ ಇದಕ್ಕೆ? ನಾನು ನಿಮಗೊಂದು ಉದಾಹರಣೆ ಕೊಡ್ತೀನಿ. ಬೆಂಗಳೂರು ಸುತ್ತಮುತ್ತಲು ತಾವು ಗಮನಿಸ್ತಾ ಬನ್ನಿ. ನೀವು ಎಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ ಹೋಗೋದಕ್ಕೆ ರಸ್ತೆ ಅಗಲೀಕರಣಕ್ಕಿರ್ಬೋದು, ಬೇರೆ ಬೇರೆ ಪ್ರಾಜೆಕ್ಟ್ಗಳಿಗೆ ಬಂದಿರೋದಿರ್ಬೋದು, ಹಾಗೆಯೇ ಎಸ್ ಸಿ ಜೆಡ್ ಬಂದಂಥ ಸಂದರ್ಭಗಳಲ್ಲಿ. ಸೊ ಇಂತಹ ಎಲ್ಲ ಸಂಬಂಧಗಳಲ್ಲಿ ಭೂಮಿ ಕಳೆದುಕೊಂಡ ರೈತರು ಇವತ್ತೇನಾಗಿದ್ದಾರೆ ಅದನ್ನೊಂದು ಸಮೀಕ್ಷೆ ಮಾಡಿಡ್ಲಿ ನಮ್ಮ ಮುಂದೆ. ಇಡೀ ಅಭಿವೃದ್ಧಿಯ ಯೋಜನೆಯ ಹೆಸರಿನಲ್ಲಿ ಇಡೀ ಲ್ಯಾಂಡ್ ವ್ಯಾಪಾರ ಬೆಂಗಳೂರು ಸುತ್ತಮುತ್ತಲು ಶುರುವಾಯ್ತಲ್ಲ, ಅಲ್ಲಿ ಭೂಮಿ ಕಳೆದುಕೊಂಡ ರೈತ ಹೇಗಿದ್ದಾನೆ ವಿವರ ಕೊಡಬೇಕು ಸರ್ಕಾರ. ಇದು ರೈತರ ಪರವಾದ ಸರ್ಕಾರ ಆಗಿದ್ದರೆ, ಕೃಷಿಯ ಪರವಾದ ಸರ್ಕಾರ ಆಗಿದ್ದರೆ ಕೊಡಬೇಕು. ಬಹುತೇಕ ರೈತರು ಒಂದು ದುಡ್ಡು ಬರುತ್ತೆ ಅಂತ ದುಡ್ಡಿನ ವ್ಯಾಮೋಹಕ್ಕೆ ಒಳಗಾಗಿ ಮಾರಾಟ ಮಾಡಿದ್ದಾರೆ. ಕೆಲವರು ಅನಿವಾರ್ಯವಾಗಿ ಕೊಟ್ಟಿದ್ದಾರೆ ಭೂ ಸ್ವಾಧೀನ ಪಡಿಸ್ಕೊಂಡು. ಬಂದು ದುಡ್ಡು ಕೆಲವೇ ಕಾಲದಲ್ಲಿ ಖಾಲಿಯಾಗೋಗಿದೆ. ಈಗ ಕೂಲಿ ಕಾರ್ಮಿಕರಾಗಿ ಬದುಕುವ ಲಕ್ಷಾಂತರ ಜನ ಬೆಂಗಳೂರು ಸುತ್ತಮುತ್ತಲ ರೈತರಿದ್ದಾರೆ. ಕಾರ್ಮಿಕರು ಕೂಲಿ ಕಾರ್ಮಿಕರಾಗಿದ್ದಾರೆ, ಲ್ಯಾಂಡೂ ಇಲ್ಲ, ಏನೂ ಇಲ್ಲ. ಅಂಥ ಲಕ್ಷಾಂತರ ಜನ ನಮಗೆ ಸಿಗ್ತಾರೆ. ಬೆಂಗಳೂರು ಹೋಟೆಲ್ಗಳಲ್ಲಿ ಪಾತ್ರೆ ತೊಳಿತಾ ಇದ್ದಾರೆ, ರಸ್ತೆ ಕೆಲಸ ಮಾಡ್ತಾರೆ. ಭೂಮಿ ಇದ್ದಂಥ ಮನುಷ್ಯ ಕಳೆದುಕೊಂಡಿದ್ದಾನೆ. ಇದು ಅರ್ಥ ಆಗದಿದ್ದರೆ ಆಗಿಲ್ಲ ಸರ್ಕಾರಕ್ಕೆ, ಇನ್ನು ಮುಂದೆ ಅದೇ ಆಗುತ್ತೆ ನೋಡಿ. ತಾಲೂಕು, ಪಟ್ಟಣಗಳು ಮತ್ತು ನಗರಗಳ ಸುತ್ತಮುತ್ತ ಇರುವ ಭೂಮಿ ಏನಿದೆ ಅದರ ಹೆಚ್ಚಿನ ಬೆಲೆಗೆ ಹೋಗುತ್ತೆ, ಆ ರೈತ ಸತ್ತ. ಒಂದು ನಾನು ನಿಮಗೊಂದು ಮಾತು ಹೇಳಿದೆ, ಇದು ಒಟ್ಟಾರೆಯ ಕೃಷಿಯ ಮೇಲೆ ಪರಿಣಾಮ ಬೀರುತ್ತೆ ಅನ್ನುವ ಮಾತನ್ನು ನಿಮ್ಗೆ ಹೇಳಿದೆ. ಕೃಷಿಯ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅಂದರೆ, ಯಾರು ಈ ಸ್ವಾಗತಿಸಿದಂಥ F K C C I ಮೊದಲಾದ ಸಂಸ್ಥೆಗಳಿದಾರಲ್ಲ, ಯಾಕೆ ಸ್ವಾಗತಿಸ್ತಾರೆ? ಅವರೇನು ಹೋಗ್ಬಿಟ್ಟು ಕೃಷಿ ಮಾಡ್ತಾರೇನ್ರಿ ಅಲ್ಲಿ? ಸೊ ಕೃಷಿಯ ಬಗ್ಗೆ ಪ್ರೀತಿ ಇಟ್ಕೊಂಡು ಹೋಗುವವರ ಜನಸಂಖ್ಯೆ ಭಾಳ ಕಡಿಮೆ. ಒಂದು ರಿಸಾರ್ಟ್ಗಳು ಜಾಸ್ತಿ ಆಗುತ್ತೆ, ಮಜಾ ಉಡಾಯಿಸೋಕ್ಕೆ ಇನ್ನೊಂದಕ್ಕೆ ವ್ಯವಸ್ಥೆ ಆಗ್ತಾ ಹೋಗ್ತದೆ. That is ಒಂದು. ಎರಡನೇದಾಗಿ ಉದ್ದಿಮೆಗಳನ್ನ ಇನ್ನೊಂದು ಸ್ಟಾರ್ಟ್ ಮಾಡ್ತಾರೆ, ಮತ್ತೊಂದು ಭೂಮಿಯನ್ನು ಒಂದು ವ್ಯಾಪಾರದ ವಸ್ತುವನ್ನಾಗಿ ಮಾಡ್ತಾರೆ. ಭೂಮಿ ವ್ಯಾಪಾರದ ವಸ್ತು ಆಗುತ್ತೆ, ಅವರು ಕೃಷಿ ಮಾಡಲ್ಲ. ಅಂದರೆ ಒಟ್ಟಾರೆ ಎಷ್ಟು ಭೂಮಿಯಲ್ಲಿ ಕೃಷಿ ನಡೀತಾ ಇತ್ತೋ ಆ ಭೂಮಿ ಕಡಿಮೆ ಆಗ್ತಾ ಬರುತ್ತೆ. ಒಟ್ಟಾರೆ ಕೃಷಿ ಉತ್ಪನ್ನಗಳ ಪ್ರಮಾಣ ಕುಸಿತಾ ಹೋಗುತ್ತೆ. ಸೊ ಅದರ ಜೊತೆಗೆ ರೈತರು, ಗ್ರಾಮಾಂತರ ಪ್ರದೇಶದ ಜನ ಬೀದಿಗೆ ಬೀಳೋದು ಇನ್ನೊಂದು. ಇಂಡಸ್ಟ್ರಿ ಬಂದುಬಿಟ್ರೆ ಎಲ್ಲ ಉದ್ಧಾರ ಆಗುತ್ತೆ ಅನ್ನೋದು ರಾಂಗ್. ಯಾಕೆಂದರೆ ಮೊದಲನೇದಾಗಿ ಈ ಅಭಿವೃದ್ಧಿಯ ವ್ಯಾಖ್ಯೆನೇ ಇವತ್ತಿನ ದಿನ ಬದಲಾಗಬೇಕು ಅಂತ. ಯಾವುದು ಅಭಿವೃದ್ಧಿ ಯಾವುದು ಅಭಿವೃದ್ಧಿ ಅಲ್ಲ ಅನ್ನೋದೇ ನಮಗೆ ಭಾಳ ಸ್ಪಷ್ಟವಾಗಿ ಗೊತ್ತಿಲ್ಲ. ಅಭಿವೃದ್ಧಿ ಅನ್ನುವುದೇ ಒಂದು ಭ್ರಮೆಯಲ್ಲಿ ನಾವು ಸಿಕ್ಕಾಕೊಂಡಿದ್ದೀವಿ. ನಮಗೆ ಗ್ರಾಮೀಣ ಆರ್ಥಿಕತೆಯ ಜ್ಞಾನ ಈ ನನ್ನ ಮಕ್ಕಳಿಗಿಲ್ಲ. ಗ್ರಾಮೀಣ ಆರ್ಥಿಕತೆ ಹೇಗಿದೆ ಅಂತ ಗೊತ್ತಿಲ್ಲ ಇವರಿಗೆ, ಗ್ರಾಮಾಂತರ ಪ್ರದೇಶ ಹೇಗೆ ಗೊತ್ತಿಲ್ಲ. ನಾವು ರೈತರ ಪರವಾಗಿದ್ದವರು ಇನ್ನೊಂದು ಒಂದು ಕಡೆ ಬಂದ್ಬಿಟ್ಟು ಭಾಷಣ ಹೊಡೆದ್ರಲ್ಲ, ಅವ್ರು ಹೇಳುವ ಮಾತುಗಳು ನನಗೆ ಈ ಪತ್ರಿಕಾಗೋಷ್ಠಿಯಲ್ಲಿ ಅಶೋಕ್ ಅವರು ಅನೌನ್ಸ್ ಮಾಡಿದ್ದು ಕೆಲವು ಹೇಳಿದ್ದನ್ನು ನಾನು ನೋಡ್ತಾ ಇದ್ದೆ. ಅವರು ಹೇಳಿದ್ದನ್ನು ನೋಡಿದ್ರೆ ಅವರು ನನಗೆ ಯಾಕೆ ಅಂತ ಹೇಳ್ತಾರೆ ನೋಡಿ. ಈವರೆಗೆ ಕೃಷಿಕನಲ್ಲದ ಯಾವುದೇ ವ್ಯಕ್ತಿ ಜಮೀನು ಜಮೀನು ಖರೀದಿಸಲು ಅವಕಾಶ ಇರಲಿಲ್ಲ. ಭೂ ಸುಧಾರಣೆ ಕಾಯ್ದೆಯನ್ನು ಸರಳೀಕರಣಗೊಳಿಸುವಂತೆ ಇವು ಹೈಕೋರ್ಟ್ ಸರಳೀಕರಣಗೊಳಿಸುವಂತೆಯೂ ಹೈಕೋರ್ಟ್ ನಿರ್ದೇಶನ ನೀಡಿದೆ. ಈ ಎಲ್ಲ ಕಾರಣಗಳ ಈ ತೀರ್ಮಾನ ತೆಗೆದುಕೊಳ್ಳಲಾಯಿತು. ಇದು ಯಾಕೆ ಗೊತ್ತಾ? ಇವ್ರು ಇವನು ಮಾಡ್ತಿರೋ ಕೆಲಸ ಅಂದರೆ ಯಾವುದು ಲ್ಯಾಂಡ್ ಪರ್ಚೇಸ್ನಲ್ಲಿ ಏನೇನು ಡಿಸ್ಪ್ಯೂಟ್ಗಳಿವೆ ಅದ್ರ ಬಗೆಹರ್ಸಕ್ಕೆ ಹೈಕೋರ್ಟಿಗಾಗಿಲ್ಲ, ಅದಕ್ಕೆ ಬೇಕಾದ ಅಂಕಿಅಂಶ ಕೊಡೋ ಯೋಗ್ಯತೆ ಇಲ್ಲ ನನ್ನ ಮಕ್ಕಳಿಗೆ, ಅದಕ್ಕೆ ಕಾನೂನು ಬದಲು ಮಾಡೋಕ್ಕೆ ಹೋಗ್ತಾರೆ. ಯಾರ ತಾಗ ಕಿವಿ ಮೇಲೆ ಹೂ ಇಡ್ತೀರಿ ನೀವು? ನಿಮ್ಮ ಅಸಮರ್ಥತೆಗೆ, ನಿಮ್ಮ ಅಯೋಗ್ಯತನಕ್ಕೆ ಕಾನೂನು ಬದಲಾವಣೆ. ಒಂದು, ಇದು ವ್ಯಾಪಾರಿಗಳ ಪರವಾದ ಪಕ್ಷ, ನನಗೆ ಯಾವುದೇ ಅನುಮಾನ ಇಲ್ಲ. ಈ ಸರ್ಕಾರ ರೈತರ ಪರವಾಗಿರೋ ಸುಳ್ಳು ಸುಳ್ಳು ಸುಳ್ಳು. ಇವ್ರು ನಾಳೆ ಇಡೀ ಗ್ರಾಮಾಂತರ ಪ್ರದೇಶ ಭೂಮಿಯೆಲ್ಲ ಇಂಡಸ್ಟ್ರಿಯೇಟಿಗೆ ಮಾರಾಟ ಮಾಡಿಬಿಟ್ಟು ಯಾವನಾವನ ದೊಡ್ಡ ಇಂಡಸ್ಟ್ರಿ ಬಂದ್ಬಿಟ್ಟು ನಮ್ಮ ರೈತರನ್ನೆಲ್ಲ ಬೀದಿಗೆ ಹಾಕಿ ಹಾಕ್ತಾನೆ. ನನಗೆ ಅದರಲ್ಲಿ ಅನುಮಾನನೇ ಇಲ್ಲ ಗೌಡ್ರಿ.
ಇದು ರೈತ ಹೋರಾಟಗಾರ ಅಂದುಕೊಂಡು ಬಂದ ಯಡಿಯೂರಪ್ಪನವರ ಕಾಲದಲ್ಲಿ ಆಗಿರೋದು ಒಂದು ವಿಪರ್ಯಾಸ. ಮತ್ತೆ ನೀವು ಹೇಳಿದ ಹಾಗೆ ಇದು ವ್ಯಾಪಾರಿಗಳ ಪಕ್ಷ ಆಗಿರೋದ್ರಿಂದ ವ್ಯಾಪಾರಿಗಳ ಹಿತಾಸಕ್ತಿಯನ್ನೇ ನೋಡುತ್ತೆ ಹೊರತು ರೈತರ ಹಿತಾಸಕ್ತಿ ಖಂಡಿತ ಸಾಧ್ಯವಿಲ್ಲ. ರೈತ ದುಡ್ಡು ಅಂದ ತಕ್ಷಣ ಅವನಿಗೆ ಮೋಹ ಆಗೋದು ಸಹಜ. ಇದ್ದ ಚೂರುಪಾರು ಭೂಮಿಯನ್ನು ಕೊಟ್ಟು ಎಲ್ಲಿಗೆ ಹೋಗ್ಬಿಡ್ತಾನೆ ಅನ್ನೋದೇ ದೊಡ್ಡ ಅಪ ನೋವಿನ ಸಂಗತಿ ಆಗ್ಬಿಡುತ್ತೆ.
ಏನಾಗುತ್ತೆ ಅನ್ನೋ ಸಾಧಾರಣ ನೋಡಿ, ರೈತ ಸದಾ ಸಂಕಷ್ಟದಲ್ಲಿರ್ತಾನೆ, ನೋವಿನಲ್ಲಿರ್ತಾನೆ. ಯಾವುದೋ ಒಂದು ವರ್ಷ ಇದಕ್ಕಿದ್ದಾಗ ಮಳೆಯಲ್ಲಿ ವ್ಯತ್ಯಾಸ ಆದರೆ ಬೆಳೆಯಲ್ಲಿ ವ್ಯತ್ಯಾಸ ಆಗುತ್ತೆ. ಇದಕ್ಕಿದ್ದಾಗ ಕೃಷಿ ಉತ್ಪನ್ನಗಳ ಬೆಲೆ ಬಿದ್ದುಬಿಡುತ್ತೆ. ಯಾಕಂದರೆ ರೈತ ಉತ್ಪನ್ನಗಳಿಗೆ ನಮಗೆ ಇನ್ನೂ ವೈಜ್ಞಾನಿಕ ಬೆಲೆ ಕೊಡುವ ಯೋಗ್ಯತೆ ನಮ್ಮ ಸರ್ಕಾರಗಳಿಗಿಲ್ಲ ಅಲ್ವಾ? ಇಡೀ ವಿಶ್ವದಲ್ಲಿ ಯಾವ ವಸ್ತುವನ್ನು ಯಾರು ಉತ್ಪಾದನೆ ಮಾಡ್ತಾರೆ ಅವರು ಬೆಲೆಯನ್ನು ನಿಗದಿಪಡಿಸ್ತಾನೆ, ಎಕ್ಸೆಪ್ಟ್ ಕೃಷಿ. ಕೃಷಿಕ ಅವನು ಉತ್ಪಾದನೆ ಮಾಡಿದರೆ ಭತ್ತವನ್ನು, ರಾಗಿಯನ್ನು, ಜೋಳವನ್ನು ಅವನು ಬೆಳೆದ್ರೆ ಬೆಳೆದವನಿಗೆ ಅದರ ಬೆಲೆ ನಿಗದಿ ಮಾಡುವಂಥ ಒಂದು ಅಧಿಕಾರ ಬರಬೇಕು, ಅದಿಲ್ಲ. ಮಧ್ಯವರ್ತಿಗಳು ನಿಗದಿ ಮಾಡ್ತಾರೆ. ಒಂದು ಕಡೆ ಕನ್ಸ್ಯೂಮರ್ಸಿಗೂ ಕಡಿಮೆ ಇದಕ್ಕೆ ಸಿಗಲ್ಲ, ಬೆಳೆದವನಿಗೆ ಹಾಕಿರೋ ದುಡ್ಡು ವಾಪಸ್ ಬರಲ್ಲ. ಇಂಥ ಸಿಚುವೇಶನ್ ಒಂದ್ಸಲ ಅನ್ಸ್ಬಿಡುತ್ತೆ, ಎಲ್ಲ ಕೊಟ್ಬಿಟ್ಟು ಹೊರಟೋಗೋಣಪ್ಪ ಅಂತ ಯೋಚನೆ ಮಾಡಿ. ಒಂದು ದಿವಸ ಒಂದು ಸಲ ಹೀಗೇನೆ ಆಯಿತು ಅಂತ ಇಟ್ಕೊಳ್ಳಿ. ಬಿಸಿ ಬೆಳೆ ಇಲ್ಲ, ಏನೂ ಇಲ್ಲ, ಕಷ್ಟದಲ್ಲಿ ಕೂತಿದ್ದಾನೆ. ಆವಾಗ ಯಾವನೋ ಇಂಡಸ್ಟ್ರಿಯಲಿಸ್ಟ್ ಬರ್ತಾನೆ, ಬಂದುಬಿಟ್ಟು ಹೇಳ್ತಾನೆ ಎಕರೆಗೆ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಕೊಡ್ತೀನಿ ಅಂತ. ಆ ಕ್ಷಣಕ್ಕೆ ಅವನು ಇದ್ದಕ್ಕಿದ್ದಾಗ ತನ್ನ ಭೂಮಿಯನ್ನು ಬರ್ಕೊಂಡು, ಭೂಮಿ ಒಂದು ಭಾವನಾತ್ಮಕ ಸಂಬಂಧ, ಅದ್ರ ಜೊತೆಗೆ ಭೂಮಿಯೇ ನಮ್ಮ ಗ್ರಾಮಾಂತರ ಪ್ರದೇಶದ ರೈತರಿಗೆ ಆಸ್ತಿ. ಅವರ ಆಸ್ತಿ ಯಾವುದು? ನಾವು ಆಸ್ತಿ ಅಂತಲೇ ಕರಿತೀವಿ ಭೂಮಿಗೆ ಅಲ್ವಾ? ಭೂಮಿ ಅನ್ನುವುದು ಆಸ್ತಿ. ಆಸ್ತಿಯನ್ನು ಕಳೆದ್ಕೊಂಡ ಮೇಲೆ ದುಡ್ಡು ಬಂದು ದುಡ್ಡು ಖರ್ಚಾದರೆ ಏನೂ ಇಲ್ಲ, ಬಿಕಾರಿ ಅನಾಥನಾಗಿ ಹೋಗ್ಬಿಡ್ತಾನೆ. ನಗರಗಳಲ್ಲಿ ಬಂದು ಈ ನನ್ನ ಮಕ್ಕಳು ಶ್ರೀಮಂತರ ಮನೆ ಪಾಯ್ಖಾನೆ ತೊಳೆಯೋ ಸ್ಥಿತಿಗೆ ಬರ್ತಾನೆ, ಕಕ್ಕಸು ತೊಳೆಯೋ ಸ್ಥಿತಿಗೆ ಬರ್ತಾನೆ. ಅವನಿಗಿರೋ ಭೂಮಿ ಹೋಗುತ್ತೆ. ಭೂಮಿ ಹೋದ್ಮೇಲೆ ಆ ಪ್ರದೇಶದಲ್ಲಿ ಅವನಿಂದ ಮನೆ ಇಟ್ಕೊಂಡು ಏನು ಮಾಡ್ತಾನೆ? ಮನೆಯನ್ನ ಯಾರ್ಯಾರು ಕೊಟ್ಟು ಹಾಕ್ತಾನೆ. ಮನೆ ಒಂದು ಇಟ್ಕೊಂಡು ಬದುಕೋಕ್ಕಾಗಲ್ಲ. ನಗರಗಳಿಗೆ ನಗರಗಳ ವಲಸೆ ಜಾಸ್ತಿ ಆಗ್ತಾ ಹೋಗುತ್ತೆ, ಪಟ್ಟಣಗಳಿಗೆ ವಲಸೆ ಜಾಸ್ತಿ ಆಗ್ತಾ ಹೋಗುತ್ತೆ. ನಗರ ಪಟ್ಟಣಗಳಿಗೆ ಬಂದುಬಿಟ್ಟು ಇವರು ಕೂಲಿ ಕಾರ್ಮಿಕರಾಗಿ ಹೋಗ್ತಾರೆ. ಒಂದು ಅವ್ರ ಬದುಕು ನಾಶ ಆಗುತ್ತೆ, ಇನ್ನೊಂದು ಗ್ರಾಮಾಂತರ ಪ್ರದೇಶನೇ ನಾಶ ಆಗುತ್ತೆ, ಕೃಷಿ ನಾಶ ಆಗುತ್ತೆ.
ನಮಗೆ ಇವತ್ತಿನ ಸಂದರ್ಭದಲ್ಲಿ ಕೃಷಿ ಎಷ್ಟು ಮುಖ್ಯ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಳೋದು. ನಮ್ಮದು ಕೃಷಿಕರ ನಾಡು ನಮ್ಮದು. ನೀವು ವೈಜ್ಞಾನಿಕ ಬೆಲೆ ಕೊಡ್ರಪ್ಪ ರೈತರು ಬೆಳೆದಿದ್ದಕ್ಕೆ ಅಂತಂದರೆ, ಇಲ್ಲ ನೀವು ಮಾರಾಟ ಮಾಡ್ಕೊಂಡು ಹೋಗಿ ಅನ್ನುವ ಮನಸ್ಥಿತಿ ಇದು. ರೈತರು ಕೇಳ್ತಿದ್ದಾರೆ, ಹೋರಾಟ ಮಾಡ್ತಿದ್ದಾರೆ. ಕೃಷಿ ಉತ್ಪನ್ನಗಳಿಗೆ ವೈಜ್ಞಾನಿಕ ಬೆಲೆಯನ್ನು ಕೊಡಿ. ಯಾವ ಕಾಲದಲ್ಲಿ ನಂಜುಂಡಸ್ವಾಮಿಯವರು, ರುದ್ರಪ್ಪನವರು ಇವರ ಕಾಲದಲ್ಲಿ ಹೋರಾಟ ಮಾಡ್ತಾ ಬಂದರು. ಇಲ್ಲೇ ನಾವು ಕೃಷಿ ಬೆಲೆ ಆಯೋಗ ಅಂತ ಮಾಡಿದ್ರು, ಅದು ಯಾವುದೋ ಒಂದು ಬೆಲೆ ನಿಗದಿ ಮಾಡ್ತು, ಮುಗೀತು ಕತೆ. ನೀವು ಮಧ್ಯವರ್ತಿಗಳ ಸರ್ಕಾರ ನಿಮ್ಮದು, ನಿಮ್ಮದು ಮಧ್ಯವರ್ತಿಗಳು, ವ್ಯಾಪಾರಸ್ಥರು. ನಾನು ಮೊದಲಿಂದ ಹೇಳ್ತಿದ್ದೀನಿ, ಭಾಳ ಜನ ಬೈತಾರೆ ಇದು ವ್ಯಾಪಾರಸ್ಥರ ಸರ್ಕಾರ, ಇದು ವ್ಯಾಪಾರಸ್ಥರ ಪರವಾಗೇ ಇರೋದು ಇದು. ಇವರು ವ್ಯಾಪಾರ ಮಾಡ್ತಾರೆ, ಎಲ್ಲವನ್ನು ವ್ಯಾಪಾರ ಮಾಡ್ತಾರೆ. ಈ ದೇಶದ ಧರ್ಮ ನಿರಪೇಕ್ಷತೆಯ ವ್ಯಾಪಾರ ಮಾಡ್ತಾರೆ, ಮನುಷ್ಯ ಸಂಬಂಧಗಳ ವ್ಯಾಪಾರ ಮಾಡ್ತಾರೆ, ಸಹೃದಯತೆಯ ವ್ಯಾಪಾರ ಮಾಡ್ತಾರೆ, ಭ್ರಾತೃತ್ವದ ವ್ಯಾಪಾರ ಮಾಡ್ತಾರೆ, ಭೂಮಿಯ ವ್ಯಾಪಾರ ಮಾಡ್ತಾರೆ. ಎಲ್ಲವನ್ನ ವ್ಯಾಪಾರ ಮಾಡಿ ಮಾಡಿ ಮಾರಾಟ ಮಾಡಿಬಿಟ್ಟು ತಮಗೆ ಲಾಭ ಏನು? ಈ ಮನಸ್ಥಿತಿನೇ ಹಾಗೆ. ಜನಸಂಘದ ಕಾಲದಿಂದ ಇವ್ರ ಮನಸ್ಥಿತಿ, ಸ್ಟೇಟ್ ಆಫ್ ಮೈಂಡ್, ಧರ್ಮವನ್ನು ವ್ಯಾಪಾರ ಮಾಡ್ತಾರೆ ಅಲ್ವಾ? ಈ ವ್ಯಾಪಾರಿ ಮನಸ್ಥಿತಿ ನನಗೆ ಹೆಚ್ಚು ಅಪಾಯಕಾರಿಯಾಗಿ ಕಾಣ್ತಾ ಇದೆ ಇದೀಗ. ಒಂದೊಂದೇ ವ್ಯಾಪಾರ ಡಿಫೆಂಡ್ ಮಾಡ್ಕೊಳ್ಳೋದು ನೋಡಿ. ಇಬ್ಬರು ಸಚಿವರು ಆಕ್ಷೇಪ ಮಾಡಿದ್ರಂತೆ, ಬಸವರಾಜ ಬೊಮ್ಮಾಯಿಯವರು, ಡಾಕ್ಟರ್ ಸುಧಾಕರ್ ಅವರು. ಏ ಹಾಗೇನೋ ಆಗಲ್ಲ ಅಂದ್ರಂತೆ ಯಡಿಯೂರಪ್ಪನವರು. ಯಡಿಯೂರಪ್ಪನವ್ರು ಮಾರಾಟ ಆಗಿ ರೈತರ ಪರವಾಗಿ ಹೋರಾಟ ಮಾಡ್ಕೊಂಡು ಶಿಕಾರಿಪುರದಿಂದ ಬೆಂಗಳೂರಿಗೆ ಬಂದು ಯಡಿಯೂರಪ್ಪ ಹೋಗ್ಬಿಟ್ಟು ಇವತ್ತು ಭೂ ಸುಧಾರಣಾ ಕಾಯ್ದೆಗೆ ತಿದ್ದುಪಡಿ ತಂದು ರೈತರನ್ನೆಲ್ಲ ಬೀದಿಗೆ ಹಾಕ್ಬಿಟ್ಟು ಹಸಿರು ಶಾಲೆ ಏನು ಮಾಡ್ತೀರಿ? ಕಟ್ಟಿಟ್ಕೊಳ್ಳಿ, ನಿಮ್ಮ ಯಾಕೆ ಹಾಕ ಬರ್ತೀರಿ ಹಸಿರು ಶಾಲನ್ನ? ಯಾಕೆ ನೀವು ಸುಮ್ಮನೆ ರೈತರಿಗೆ ಇನ್ನೊಂದು ಬಜೆಟ್ಟು ಮತ್ತೊಂದು ರೈತರಿಗೆ ಯಾಕೆ ಸುಳ್ಳು ನಾಟಕ, ಕಪಟ, ಸುಳ್ಳು ಹುಸಿ ಕಣ್ಣೀರುಗಳನ್ನ ಹಾಕೋದು? Leave that. ನಿಮಗಿದು ಅರ್ಥ ಆಗಿಲ್ಲ ಅಂದರೆ, ನಿಮ್ಗೆ ಗ್ರಾಮಾಂತರ ಪ್ರದೇಶ ಅರ್ಥ ಆಗಿಲ್ಲ, ನನಗೆ ಅರ್ಥ ಇದೆ, ನನಗೆ ಗೊತ್ತಿದೆ ಗ್ರಾಮಾಂತರ ಪ್ರದೇಶ ಹೇಗಿರುತ್ತೆ ಅಂತ. ರೈತರು ಮತ್ತು ಭೂಮಿಯ ನಡುವಿನ ಸಂಬಂಧ ಗೊತ್ತಿದೆ. ಇಡೀ ನೀವು ಭಾರತೀಯ ಪರಂಪರೆ ಅನ್ನುವುದೇ ಅದರ ಮೂಲ ಸತ್ವವೇ ಭೂಮಿ ಮತ್ತು ಮನುಷ್ಯನ ನಡುವಿನ ಸಂಬಂಧ ಆಗಿದೆ, ನದಿ ಪ್ರಕೃತಿಯ ಜೊತೆಗಿನ ಸಂಬಂಧ ಆಗಿದೆ. ಸೊ ವೇದ ಕಾಲದಿಂದ ಪ್ರಕೃತಿ ಪೂಜಕರು ನಾವು. ಇನ್ನು ಯಾವೇ ಯಾವುದೇ ಸಂಸ್ಕೃತಿಯಲ್ಲಿ ಈ ರೀತಿಯ ಸಂಬಂಧ ಇಲ್ಲ. ನಾನು ಹೆಮ್ಮೆಯಿಂದ ಹೇಳ್ತೀನಿ, ನಾವು ಭೂಮಿಯನ್ನು ಪೂಜೆ ಮಾಡ್ತೀವಿ, ತಾಯಿ ಅಂತೀವಿ, ಅಮ್ಮ ಅಂತೀವಿ. ಸುಮ್ಮನೆ ತಾಯಿ ಅಮ್ಮ ಅಂತ ಭೂಮಿಯನ್ನು ಕರೆದಿಲ್ಲ. ಅಮ್ಮನಿಗೆ ಎಂಥ ಸರ್ವಶ್ರೇಷ್ಠವಾದ ಒಂದು ಸ್ಥಾನ ಇದೆಯೋ ಅದೇ ಸ್ಥಾನ ಭೂಮಿಗೆ ಕೊಟ್ಟದ್ದು ನಾವು ಅಲ್ವಾ? ವರ್ಷಕ್ಕೊಂದ್ಸಲ ಭೂಮಿ ಪೂಜೆ ಮಾಡ್ತೇವೆ, ಯಾಕಂದರೆ ನಾವು ಭೂಮಿಯನ್ನು ಉಳ್ತೀವಿ, ಉತ್ತುತ್ತೀವಿ. ಭೂಮಿ ತಾಯಿ ನೋವಾಗುತ್ತೆ, ಹಾಕ್ಕೂಡ್ದು ಭೂಮಿಯನ್ನು ಪ್ರೀತಿಸ್ತೀವಿ. ಹಾಗೆಯೇ ನಮ್ಮ ಪರಂಪರೆಯಲ್ಲಿ ಯಾರು ಏನೋ ಒಳ್ಳೇದಾದರೆ ಭೂಮಿಗೆ ಮುತ್ತಿಡುವುದಿದೆ, ಅದು ಅಮ್ಮನ ಕೆನ್ನೆಗೆ ನಾವು ಕೊಡುವ ಮುತ್ತೋದು ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ. ಈ ನಾಚಿಕೆ ಇಲ್ಲದ ಜನ, ಮರ್ಯಾದೆ ಇಲ್ಲದ ಜನ, ಇದು ಅರ್ಥ ಆಗದೇನೆ ಹೋಗ್ಬಿಟ್ಟು ರೈತರನ್ನೆಲ್ಲ ತಂದುಬಿಟ್ಟು ನೀವು ನೀವು ನಗರ ಪ್ರದೇಶದ ಕೂಲಿ ಆಳುಗಳನ್ನಾಗಿ ಮಾಡ್ತಿದ್ದೀರಲ್ಲ.
ಏನು ಹೇಳೋದು?
ಮತ್ತೊಂದು ಭ್ರಮೆ ಸೃಷ್ಟಿಸುವಂತ ಕೆಲಸ ಆಗ್ತಾ ಇದೆ. ಮಾಧುಸ್ವಾಮಿ ಅಂತ ಸಚಿವರು ಹೇಳ್ತಾರೆ, ಇದು ಪ್ರಗತಿಪರ ಕೃಷಿಗೆ ಹೆಚ್ಚು ಉತ್ತೇಜನ ಕೊಡುತ್ತೆ ಈ ಕಾನೂನು ಅಂತಾರೆ. ಇವರಿಗೆ ಭೂಮಿ ಜೊತೆ ಸಂಬಂಧ ಹೊಂದಿದ್ದ ನಿಜವಾದ ರೈತರ ಕೈ ಹಿಡಿಯೋಕ್ಕೆ ಯೋಗ್ಯತೆ ಇಲ್ಲ ಇವರಿಗೆ. ಇವರು ಪ್ರಗತಿಪರ ಕೃಷಿ ಹೆಸರಲ್ಲಿ ಮತ್ತ್ಯಾಕೆ ಇಂಥದ್ದೊಂದು ಭ್ರಮೆ ಸೃಷ್ಟಿಸ್ತಾ ಇದ್ದಾರೆ?
ನಾ ನಾನು ನಾನು ಸ್ಪಷ್ಟವಾಗಿ ಕೇಳ್ತೀನಿ, ಯಾರು ಭೂಮಿಯನ್ನು ಖರೀದಿ ಮಾಡ್ತಾರೆ ಅವರು ಕೃಷಿಯನ್ನೇ ಮಾಡ್ತಾರಾ? ಉತ್ತರ ಕೊಡಬೇಕು. ಅವ್ರಿಗೆ ಕಂಡೀಷನ್ ಹಾಕ್ತೀರಾ ನೀವು? ನೀವು ಸಾಮೂಹಿಕ, ನೀವು ಯಾರು ಖರೀದಿ ಮಾಡ್ತೀರಿ ನೀವು ಕೃಷಿಯನ್ನೇ ಮಾಡಬೇಕು, ಭೂಮಿಯನ್ನು ಕೈಗಾರಿಕೋದ್ಯಮಗಳಿಗೆ ಬಳಸ್ಕೊಡ್ದು ಒಂದು. ಅಥವಾ ನಗರ ಪ್ರದೇಶದಲ್ಲಿ ಇಷ್ಟು ಪರ್ಸೆಂಟೇಜ್ ನೀವು ಕೈಗಾರಿಕೆಗೆ ಬಳಸ್ಬೋದು, ಇಷ್ಟು ಪರ್ಸೆಂಟೇಜ್ ಕೃಷಿಗೆ ಮಾಡಬೇಕು ಅಂತ ನಿಯಮ ಮಾಡ್ತೀರೋ ಮಾಡಿ, ಮಾಡಲಿ. ನಗರ ಪ್ರದೇಶ ಕೃಷಿ ಮಾಡಲಿ, I no issue about that, ಕೃಷಿಕರಾಗಲಿ. ನೀವು ಅದನ್ನು ಮಾಡಲ್ಲ. ನಿಮ್ಮ ಉದ್ದೇಶ ಏನು ಅಂದರೆ ವ್ಯಾಪಾರ ಆಗಿದೆ. ನೀವು ನಗರ ಪ್ರದೇಶದಲ್ಲಿ ಸುತ್ತಮುತ್ತಿರುವ ಲ್ಯಾಂಡ್ಗಳನ್ನು ಉದ್ಯಮಿಗಳಿಗೆ ಮಾರಾಟ ಮಾಡಬೇಕು. ಯಾಕಂದರೆ ಭಾಳಷ್ಟು ಜನ, ಅದು ಯಾರೋ ಹೇಳಿದ್ದು ನಾನು ಹೇಳಿದೆ ನೋಡಿ, ನಮ್ಮ ಮೂರ್ನಾಲ್ಕು ವರ್ಷ ಆದರೂ ಸಿಗ್ತಾನೆ ಇರಲಿಲ್ಲ ಲ್ಯಾಂಡು, ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಯಾವನೋ ಇಂಡಸ್ಟ್ರಿಗಳ ಪರವಾಗ ಉದ್ಯಮಿಗಳ ಪರವಾದವನು ಹೇಳಿದ ಮಾತು ಅದು. ಸೊ ಈ ತಕ್ಷಣ ಸಿಗುತ್ತೆ. ಅದು ಇನ್ಯಾವಾಗಲೂ ಐದು ಹತ್ತು ವರ್ಷ ಬೆಲೆ ಜಾಸ್ತಿ ಆಗುತ್ತೆ, ಮಾರಾಟ ಮಾಡ್ಕೊತಾರೆ, ಇನ್ನೊಂದು ಮಾಡ್ತಾರೆ, ಉದ್ಯಮ ಅಂತಾರೆ, ಒಂದು ಶೆಡ್ ಹಾಕ್ತಾರೆ ಅಲ್ವಾ. ಮಾಡಿಬಿಟ್ಟು they will kill, ಸತ್ತೋಗ್ಬಿಡುತ್ತೆ. ಎಲ್ಲ ಕಡೆ ಕೃಷಿಯ ಮೇಲೆ ಇದು ಬೀರುವ ದುಷ್ಪರಿಣಾಮ. ರೈತನ ತ ನಾಶಪಡಿಸ್ಬಿಟ್ರಿ ನೀವು, ಕೃಷಿಯನ್ನು ನಾಶಪಡಿಸಿದ್ರಿ. ಇದು ಮಾಧುಸ್ವಾಮಿ ಅಂತವರಿಗೆಲ್ಲ, ಯಾಕಂದರೆ all these people have become an agents of industrialists. ಇವರು ಇಂಡಸ್ಟ್ರಿಯಲಿಸ್ಟು, ಅದು ಅದನ್ನೇ ತೋರಿಸುತ್ತೆ, ಅದನ್ನೇ ಏಜೆಂಟ್ರು, ರಿಲಯನ್ಸ್ ಏಜೆಂಟ್ರು ಅಲ್ವಾ, ಇಂಡಸ್ಟ್ರಿಯಲ್ ಏಜೆಂಟ್ಗಳಿವು, ಮಧ್ಯವರ್ತಿಗಳು, ಚಿಲ್ಲರೆ ಜನ ಕಣ್ರಿ. ತರಿಕೆ ಏನು ಮಾತಾಡಿದ್ರಿ?
ತುಂಬ ಆತಂಕಕಾರಿ ಸನ್ನಿವೇಶಕ್ಕೆ ಹೋಗ್ತಾ ಇದೆ ಇಂಥದ್ದೊಂದು ಕಾನೂನು. ಇದು ಒಂದು ಕಡೆ ಕೃಷಿಯ ನಾಶ, ಇನ್ನೊಂದು ಕೃಷಿ ಸಂಸ್ಕೃತಿಯ ನಾಶ ಮಾಡೋಕ್ಕೆ ಹೊರಟಿದೆ ಸರ್ಕಾರ ಅಂತ ಹೇಳ್ತಾ ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ನಮಗೂ ಧನ್ಯವಾದ ಗೌಡ್ರೆ. ಯಾಸ್ ಪ್ರಿಯ ವೀಕ್ಷಕರೇ, ಇವು ಗೌಡ್ರು ಹೇಳಿದಾಗೆ ಇದು ಒಂದು ಕೃಷಿ ಸಂಸ್ಕೃತಿಯ ನಾಶ ಕೂಡ ಭಾಳ ಮುಖ್ಯವಾದ್ದು. ಅದರ ಜೊತೆಗೆ ಗ್ರಾಮಾಂತರ ಪ್ರದೇಶ ಆರ್ಥಿಕತೆಯ ನಾಶ. ಕೃಷಿ ಅನ್ನೋದು ಇದೆಯಲ್ಲ, ಅದು ಉದ್ಯಮವಾಗಿ ಪರಿವರ್ತಿಸಿ ನಾಳೆ ನಾವು ಆಹಾರ ಧಾನ್ಯದ ಕೊರತೆಯಿಂದ ವಿದೇಶಗಳಿಗೆ ಕೈಯೊಡ್ಡುವ ಸ್ಥಿತಿಯನ್ನು ಇರುತ್ತಂದ್ರೂ ನನಗೆ ಆಶ್ಚರ್ಯ ಇಲ್ಲ. ಏನಾಗಿ ಏನೇ ಇರಲಿ, ಇದಾಗಿತ್ತು ಇವತ್ತಿನ ಸುದ್ದಿ ಸಂವಾದ. ಮತ್ತೆ ಇನ್ನೊಂದು ವಿಚಾರದಿಂದ ನಾನು ಗೌಡ್ರು ಬರ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.